ಸ್ವಾಮಿ ವಿವೇಕಾನಂದರ 164ನೇ ಜಯಂತ್ಯುತ್ಸವದ ಪ್ರಯುಕ್ತ ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಿಂದ ನಗರದ ಹೊರವಲಯದ ಭರಮಸಾಗರ ರಸ್ತೆಯಲ್ಲಿರುವ ಮೈರಾಡ್ ಕಾಲೋನಿಯ ಬುಡಗಜಂಗಮ ಅಲೆಮಾರಿ ಜನಾಂಗಕ್ಕೆ ಸೇರಿದ 10 ಕುಟುಂಬಗಳಿಗೆ ದಿನಬಳಕೆಯ ವಸ್ತುಗಳು ಮತ್ತು ಸಿಹಿ ಹಂಚುವ ಮೂಲಕ ಸ್ವಾಮೀಜಿಯವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷದ ಮಹೇಶ್ ನಗರಂಗೆರೆ, ಶರಾವತಿ ಪ್ರಿಂಟಿಂಗ್ ಪ್ರೆಸ್ನ ಮಾಲೀಕರಾದ ಮುರಳಿ, ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ, ಶ್ರೀಮತಿ ಜಿ ಯಶೋಧಾ ಪ್ರಕಾಶ್, ಸದ್ಭಕ್ತರಾದ ಪಿಎಸ್ ಮಾಣಿಕ್ಯ ಸತ್ಯನಾರಾಯಣ, ಶಾರದಾಮ್ಮ, ವೀರಮ್ಮ ಬಸವರಾಜ, ರಾಘವೇಂದ್ರ, ಸೌಮ್ಯ ಪ್ರಸಾದ್, ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಫಲಾನುಭವಿಗಳು ಉಪಸ್ಥಿತರಿದ್ದರು.
ನಮಸ್ಕಾರ. ಈ ದಿನ ಶ್ರೀ ಶಾರದಾಂಬ ಶಾರದಾದೇವಿ ಸತ್ಸಂಗ ಕೇಂದ್ರ ವತಿಯಿಂದ ಶಿವನಗರ ಚಳ್ಳಕೆರೆ ಇವರ ವತಿಯಿಂದ ಒಂದು ಕಾರ್ಯಕ್ರಮ, ಅದು
ಕುರ್ಚಿ ಹಾಕೋನಾರು ಕರೆಂಟ್
ಚಳ್ಳಕೆರೆಯಲ್ಲಿರ್ತಕ್ಕಂಥ ಒಂದು ಮೈರಾಡ ಕಾಲೋನಿಯಲ್ಲಿರ್ತಕ್ಕಂಥ ಒಂದು ಬಡ ಕುಟುಂಬದಲ್ಲಿ ಇರ್ತಕ್ಕಂಥ ವಾಸ ಇರುವಂತಹ, ಅದರಲ್ಲಿಯೂ ಸಹ ಬಹಳ ಹಿಂದುಳಿದಂತಹ ವಾತಾವರಣ, ಈಗಿನ ವಾಸ್ತವ ಸ್ಥಿತಿನಲ್ಲಿ ತುಂಬ ತೆಗೆದುಕೊಳ್ಳತಕ್ಕಂಥ ಪರಿಸ್ಥಿತಿ ಇಂಥ ಒಂದು ಮುಂದುವರೆದಂಥ ಆಧುನಿಕ ವ್ಯವಸ್ಥೆಯಲ್ಲಿ ಸಹ ಇಲ್ಲಿ ಇಷ್ಟು ಹಿಂದೆ ಉಳಿತಾ ಇದ್ದಾರೆ ಅಂತಂದರೆ ಅದು ಇದನ್ನು ಗಮನಿಸದೇ ಇರುವಂತಹ ಒಂದು ಸಂಗತಿಯನ್ನು ತುಂಬ ಬೇಸರ ಸಂಗತಿ. ಇಲ್ಲಿಯ ಜನಪ್ರತಿನಿಧಿಗಳು ಅಥವಾ ಎಲ್ಲರೂ ಆಗಲಿ, ನಾವೆಲ್ಲರೂ ಈ ಬಗ್ಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವಂತಹ ವ್ಯವಸ್ಥೆ ಆಗಬೇಕು. ಈ ನಿಟ್ಟಿನಲ್ಲಿ ಶ್ರೀ ಶಾರದಾ ದೇವಿ ಸತ್ಸಂಗ ಕೇಂದ್ರ ವತಿಯಿಂದ ಇವ್ರನ್ನ ಗುರುತಿಸಿ ಒಂದಿಷ್ಟು ಇವರಿಗೆ ಏನು ಒಂದು ಭಕ್ತಾದಿಗಳೆಲ್ಲ ಸೇರಿ, ಒಂದು ಆಶ್ರಮದ ಭಕ್ತಾದಿಗಳೆಲ್ಲ ಸೇರಿ ಒಂದು ಕಾರ್ಯಕ್ರಮ, ಇವತ್ತಿನ ಒಂದು ಕಾರ್ಯಕ್ರಮ ವಿಶೇಷವಾಗಿ ಇವರು ಒಂದಿಷ್ಟು ಅವರ ಕೈಲಾದ ಮಟ್ಟಿಗೆ ಒಂದು ಅವರಿಗೆ ಕಿಟ್ ಕೊಡುವುದರ ಮೂಲಕ ಒಂದು ಸಹಾಯವನ್ನು ಹಸ್ತವನ್ನು ನೀಡ್ತಾ ಇದ್ದಾರೆ. ತುಂಬ ಒಳ್ಳೆಯ ವಿಚಾರ. ಇವರು ಈ ಒಂದು ಆಶ್ರಮದಿಂದ ಅಥವಾ ಸತ್ಸಂಗ ಕೇಂದ್ರದಿಂದ ತುಂಬ ಅದ್ಭುತವಾಗಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಹೀಗೆ ಮುಂದುವರಿಲಿ, ಹೀಗೆ ನಿರಂತರ ಸಾಗಲಿ. ಒಂದಿಷ್ಟು ಈಗ ಈಗೆಲ್ಲ ಬಡ ಜನರಿಗೆ ಮತ್ತು ನಿರ್ಗತಿಕರಿಗೆ ಒಂದಿಷ್ಟು ಸಹಾಯವನ್ನು ಗುರುತಿಸಿ ಅವರು ಕರೆಕ್ಟಾಗಿ ಅಂದರೆ ಒಂದು ಅವ್ರು ಗುರುತಿಸುವಂಥ ಸಲುವ ಒಂದು ಅವ್ರ ವಿಚಾರಧಾರೆ ಒಂದು ತುಂಬ ಚೆನ್ನಾಗಿದೆ.
ಹಾರ್ಡ್ ವರ್ಕ್ ರೋಡ್ ಹೋಗಟ್ಟೆ ಎಷ್ಟು ಹಾಂ, బా ನಾನು ಹಾರ್ಡ್ ವರ್ಕ್ ತಿಳ್ಕೊಂಡು.
ತುಂಬ ಹೀಗೆ ನಡೀಲಿ, ಈಗ ಒಂದು ಉತ್ತಮವಾಗಿ ಕಾರ್ಯ ಮುಂದುವರಿಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಗಳು ಹೀಗೆ ಮುಂದುವರಲಿ ಅಂತ ನಮ್ಮ ಎಲ್ಲರ ನನ್ನ ವೈಯಕ್ತಿಕ ಇದರಿಂದನೂ ಸಹ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಖಂಡಿತವಾಗಿ ಮುಂದುವರಿಸಾಗಲಿ ಅಂತ ಹೇಳಿ.
ಸರಿ.